ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ನಿಮ್ಮ ಹತ್ರ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಇದ್ದರೆ ಇವಾಗ ಕೇಂದ್ರ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ಜಾರಿಗೆ ತರಲು ನಿರ್ಧರಿಸಿದೆ. ಮತ್ತು ಈ ಒಂದು ನಿರ್ಧಾರದಿಂದ ಸೈಬರ್ ಕ್ರಿಮಿನಲ್ಗಳು ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ಬಳಸಿ ಅಪರಾಧ ಎಸಗೋದನ್ನು ಕಡಿವಾಣ ಹಾಕಲಿಕ್ಕೆ ಇವಾಗ ಕೇಂದ್ರ ಸರ್ಕಾರ ಮುಂದಾಗಿದೆ. ಏನು ಅದು ಹೊಸ ಅಪ್ಡೇಟು ಮತ್ತು ಈ ಕೆಲಸನ ನೀವೇನಾದರೂ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ರದ್ದಾಗೋ ಚಾನ್ಸಸ್ ಇದೆ. ಸೊ ಈ ಎಲ್ಲ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಬಳಿಯೂ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಇರೋದು ಸಾಮಾನ್ಯವಾಗಿದೆ. ಹಾಗೆ ನೀವು ಏನಾದ್ರು ಸರ್ಕಾರದ ಒಂದು ಯೋಜನೆಗಳ ಪ್ರಯೋಜನ ಪಡ್ಕೋಬೇಕಂದ್ರೆ ನಿಮ್ಮ ಒಂದು ಈ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನ ಅವರು ಪರಿಗಣನೆಗೆ ತಗೊಳ್ದೇ ತಗೊತಾರೆ. ಸೊ ಆದ್ದರಿಂದ ಜನರು ಇವುಗಳನ್ನು ಇಟ್ಕೊಂಡೇ ಇರ್ತಾರೆ. ಹಾಗೆ ಕೇಂದ್ರ ಸರ್ಕಾರ ಇವಾಗ ಒಂದು ಹೊಸ ಅಪ್ಡೇಟನ್ನು ಜಾರಿಗೆ ತರಬೇಕು ಅಂತಿದೆ. ಯಾಕೆ ಅಂದರೆ ಇತ್ತೀಚೆಗೆ ಸೈಬರ್ ಕ್ರಿಮಿನಲ್ಗಳು ಪ್ಯಾನ್ ಅಥವಾ ಆಧಾರ್ ಕಾರ್ಡ್ ಬಳಸಿ ಒಂದಷ್ಟು ಕ್ರಿಮಿನಲ್ ಕೆಲಸನ ಮಾಡ್ತಾಯಿದ್ದಾರೆ. ಈ ಎಲ್ಲ ಒಂದು ಕ್ರಿಮಿನಲ್ ಕೆಲಸನ ತಡೆ ಹಿಡಿಬೇಕು ಅಂತ ಕೇಂದ್ರ ಸರ್ಕಾರ ಈಗ ಮುಂದಾಗಿದೆ. ಅದಕ್ಕೆ ಇವಾಗ ಕೇಂದ್ರ ಸರ್ಕಾರ ಏನು ಹೊಸ ಅಪ್ಡೇಟ್ ಮಾಡಿದೆ ಅಂದರೆ, ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡನ್ನ ಕಡ್ಡಾಯವಾಗಿ ಲಿಂಕ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಮೊದಲು ಕೂಡ ಈ ಒಂದು ಅಪ್ಡೇಟನ್ನು ತಂದಿದ್ದರು, ಆದರೆ ಬಹಳಷ್ಟು ಜನ ಈ ರೀತಿ ಲಿಂಕ್ ಮಾಡಿರಲಿಲ್ಲ. ಅಂದರೆ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿರಲಿಲ್ಲ. ಅಂಥವ್ರಿಗೆ ಈಗ ಮತ್ತೆ ಒಂದು ಕಾಲಾವಕಾಶನ ಕೊಟ್ಟಿದ್ದಾರೆ. ಡಿಸೆಂಬರ್ 31ರ ಒಳಗೆ ನೀವು ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡಬೇಕಾಗುತ್ತೆ. ಈ ರೀತಿ ಏನಾದ್ರು ನೀವು ಲಿಂಕ್ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಪ್ಯಾನ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು ರದ್ದಾಗುವ ಸಾಧ್ಯತೆಗಳು ಹೆಚ್ಚಿದೆ. ಅಂದರೆ ಖಂಡಿತವಾಗೂ ನಿಮ್ಮ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನ ರದ್ದು ಮಾಡೇ ಮಾಡ್ತಾರೆ. ಇದಕ್ಕೆ ಒಂದು ಬಲವಾದ ಒಂದು ಕಾರಣ ಸಹ ಇವಾಗ ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ. ಅದೇನೆಂದರೆ, ಎಲ್ಲ ಒಂದು ಜನರ ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನ ಅಪರಾಧವಾಗಿ ಒಂದು ಬಳಸ್ಕೊಂಡು ಕ್ರಿಮಿನಲ್ ಕೆಲಸ ಮಾಡ್ತಿದ್ದಾರಲ್ಲ, ಅದನ್ನು ತಡೆ ಹಿಡಿಯುವುದೇ ಒಂದು ಮುಖ್ಯವಾದ ಒಂದು ಉದ್ದೇಶ ಆಗಿದೆ. ಹಾಗೆ ಕೆಲವು ರೀತಿಯ ಟೆಕ್ ಮತ್ತು ಫಿನಾನ್ಸ್ ಕಂಪ್ನಿಗಳು ಈ ಜನರಿಗೆಲ್ಲ ಒಂದು ಫೋನ್ ಕಾಲ್ ಮಾಡಿ ಸಾಲ ತೆಗೆದುಕೊಳ್ಳುವಂತೆ ಕೇಳ್ಕೊತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕ್ರೆಡಿಟ್ ಸ್ಕೋರ್ ಹೆಚ್ಚಿಸಲು ಅವ್ರಿಗೆ ಪ್ರತಿನಿತ್ಯ ಕರೆಗಳು ಬರ್ತಾನೆ ಇರುತ್ತೆ. ಇದು ಸಾಮಾನ್ಯ ಜನರಿಗೆ ಕಿರಿಕಿರಿ ಉಂಟು ಮಾಡುತ್ತೆ ಸಹ. ರೀತಿಯ ಒಂದು ಸಮಸ್ಯೆಗಳನ್ನು ದೇಶಾದ್ಯಂತ ಕೋಟಿಗಟ್ಟಲೆ ಜನರು ಎದುರಿಸ್ತಾನೆ ಇದ್ದಾರೆ. ಇಂತಹ ಒಂದು ಅಕ್ರಮ ಕರೆಗಳಾಗಿರ್ಬೋದು ಮತ್ತು ಸೈಬರ್ ಅಪರಾಧಗಳಿಗೆ ಕಡಿವಾಣ ಹಾಕಲು ಇವಾಗ ಕೇಂದ್ರ ಸರ್ಕಾರ ಸಚಿವಾಲಯ ಆದಾಯ ತೆರಿಗೆ ಇಲಾಖೆಗೆ ವಿಶೇಷವಾದ ಒಂದು ಸೂಚನೆ ನೀಡಿದೆ. ಜನರ ವೈಯಕ್ತಿಕ ಡೇಟಾವನ್ನು ಯಾರೊಂದಿಗೂ ಹಂಚಿಕೊಳ್ಳದಂತೆ ನೋಡಿಕೊಳ್ಳಲು ಆದೇಶಿಸಲಾಗಿದೆ. ಸೊ ಯಾರಿಗೂ ಆಗಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಡೀಟೇಲ್ಸ್ನ ಯಾರಿಗೂ ಸಹ ನೀವು ಕೊಡಬಾರ್ದು. ಈ ರೀತಿ ನೀವು ಕೊಡೋದ್ರಿಂದ ನಿಮ್ಮ ಒಂದು ಡೇಟಾವನ್ನು ತಗೊಂಡು ಅವರು ಮೋಸ ಮಾಡೋ ಚಾನ್ಸಸ್ಸು ತುಂಬ ಇರುತ್ತೆ. ಮತ್ತು ಹೇಗೆ ನಿಮ್ಮ ಒಂದು pancard ಇಟ್ಕೊಂಡು ಹೇಗೆ ಮೋಸ ಮಾಡ್ತಾರೆ ಅಂದರೆ, ಕೆಲವೊಂದು ಫಿನ್ಟೆಕ್ ಮತ್ತು ಸಾಲ ಕೊಡುವಂಥ ಕಂಪ್ನಿಗಳು ಕಸ್ಟಮರ್ ಪ್ರೊಫೈಲ್ಗಳನ್ನು ರಚಿಸಲು ಜನರ ಒಂದು pancard ವಿವರಗಳನ್ನು ಅಕ್ರಮವಾಗಿ ಬಳಸ್ಕೋತಾರೆ. ಇದರಿಂದ ಅವರು ತಮ್ಮ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದಾಗಿದೆ. ಈ ಕಾರಣದಿಂದಾಗಿ ಜನರು ತಮ್ಮ pancard ವಿವರಗಳನ್ನು ಆದಷ್ಟು ಯಾರಿಗೂ ಸಹ ಶೇರ್ ಮಾಡ್ದಿರಾ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಅನಿಸುತ್ತೆ. ಈ ರೀತಿ ಜನರ ಒಂದು pancard ವಿವರಗಳನ್ನು ಬಳಸ್ಕೊಂಡು ಅವರಿಗೆ ಗೊತ್ತಿಲ್ಲದಂತೆ ಸಾಲ ನೀಡ್ತಾರೆ ಮತ್ತು ಅವರ ಮೇಲೆ ಒಂದು ಲೋನನ್ನು ಸಹ ತೆಗೆದುಕೊಳ್ಳಲು ಪ್ರಯತ್ನಿಸ್ತಿದ್ದಾರೆ. ಸೊ ಆದ್ದರಿಂದಾಗಿ ಇದು ಒಂದು ಕಾನೂನಿಗೆ ವಿರುದ್ಧವಾದಂಥ ಕೆಲಸ ಆಗಿದೆ. ಆದ್ದರಿಂದ ಸಾರ್ವಜನಿಕರು ಇದರಿಂದ ತುಂಬಾ ಪ್ರಾಬ್ಲಮ್ಮು ಆಗ್ತಾಯಿದೆ. ಅದಕ್ಕಾಗಿ ಈ ರೀತಿಯ ಒಂದು ಹೊಸ ನಿಯಮಗಳನ್ನು ತಂದಿದ್ದಾರೆ. ಬೇರೆಯವರ ಪ್ಯಾನ್ ವಿವರ ಮತ್ತು ಆಧಾರ್ ವಿವರಗಳನ್ನು ಅನುಮತಿ ಇಲ್ಲದೆ ಯಾರಾದರೂ ಬಳಸಿದರೆ ಅವರು ಜೈಲಿಗೆ ಹೋಗಬೇಕಾಗುತ್ತೆ. ನವೆಂಬರ್ 6ರಿಂದ ದೇಶಾದ್ಯಂತ ಹೊಸ ನಿಯಮಗಳು ಜಾರಿಗೆ ಬಂದಿದ್ದು, ಜನರು PAN card, Aadhaar card link ಮಾಡಲೇಬೇಕು. ಆದ್ದರಿಂದ ಜನರು ಇಲ್ಲಿಯವರೆಗೆ ತಮ್ಮ ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡದಿದ್ದರೆ ಅಂಥವರು ಈ ಕೂಡಲೇ ಮಾಡಬೇಕಾಗಿದೆ. ಇದು ಜನರ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ಗಳಿಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸುತ್ತೆ. ಇದರಿಂದ ಜನರು ತಮ್ಮ ಒಂದು ಡೇಟಾವನ್ನು ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ. ತೆರಿಗೆ ಪಾವತಿಯಲ್ಲಿನ ಅಕ್ರಮಗಳನ್ನು ಮುರಿಯಲು ಅವಕಾಶವಿದೆ ಎಂದು ಅವರು ಸರ್ಕಾರದವರು ಹೇಳ್ತಾ ಇದ್ದಾರೆ. ಇನ್ನು ಡಿಸೆಂಬರ್ 31ರವರೆಗೆ ಈ ಒಂದು ಗಡುವು ಇರೋದ್ರಿಂದ ಆಧಾರ್ ಪ್ಯಾನ್ ಲಿಂಕ್ ಮಾಡದವರು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ ಅಂದರೆ www.incometax.government.in/IEC/4 portal ಈ ಒಂದು ವೆಬ್ಸೈಟ್ಗೆ ಹೋಗಿ ನಿಮ್ಮ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನ ನೀಡಿ, ಅಂದರೆ ನಿಮ್ಮ ಒಂದು ಡೀಟೇಲ್ಸನ್ನು ನೀಡಿ ನೀವು ಲಿಂಕ್ ಮಾಡ್ಬೋದಾಗಿದೆ. ಇದನ್ನು ಯಾರ್ಯಾರು ಮಾಡಲ್ವೋ ಅಂಥವ್ರಿಗೆ ನಿಮ್ಮ ಒಂದು pancard ಇನ್ನು ಮುಂದೆ ವರ್ಕ್ ಆಗೋದಿಲ್ಲ. ಕೇಂದ್ರ ಸರ್ಕಾರದವರೇ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನ ರದ್ದು ಮಾಡ್ತಾರೆ. ಆದ್ದರಿಂದ ಯಾರ್ಯಾರು ಇನ್ನೂ pancard ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ವೋ ಡಿಸೆಂಬರ್ 31ರ ಒಳಗಡೆ ಅದನ್ನು ಲಿಂಕ್ ಮಾಡೋದು ಬಹುಮುಖ್ಯ ಒಂದು ಕಾರ್ಯ ಆಗಿದೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೊಸ ಹೊಸ ಮಾಹಿತಿಗಳಿಗಾಗಿ ಮತ್ತು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.